My channel Bhagyalakshmi ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಭಾಗ್ಯ ಅವರು ಸೀರೆ ಮರ್ಸ್ತಾ ಇರ್ತಾರೆ. ಆಗ ಆದಿ ಅವರು ಭಾಗ್ಯನ್ ಕಾಲ್ ಮಾಡ್ತಾರೆ. ಹೇಳಿ ಆದಿ ಅವರೇ ಅಂತ ಇಲ್ಲಿ ಭಾಗ್ಯ ಹೇಳ್ತಾರೆ. ಹಾಯ್ ಭಾಗ್ಯ, ನಿಮ್ ಹತ್ರ ಒಂದು ವಿಷಯ ಮಾತಾಡ್ಬೇಕಾಗಿತ್ತು ಅಂತ ಆದಿ ಹೇಳ್ತಾರೆ. ಏನಾಯ್ತು, ಏನಾದ್ರೂ ಸಮಸ್ಯೆನಾ ಅಂತ ಭಾಗ್ಯ ಕೇಳ್ತಾರೆ. ಏನು ಇಲ್ಲ, ನಾಳೆ ಒಂಚೂರು ನೀವು ನಮ್ಮ ಮನೆ ಕಡೆ ಬರ್ಬೇಕಾಗಿತ್ತು ಅಂತ ಆದಿ ಹೇಳ್ತಾರೆ. ಏನಕ್ಕೆ ಆದಿ ಅವರೇ ಅಂತ ಭಾಗ್ಯ ಕೇಳ್ತಿದ್ರೆ, ಒಂದು ಮುಖ್ಯವಾದ ನಿರ್ಧಾರ ತಗೋಬೇಕಾಗಿತ್ತೆ, ಅದಕ್ಕೋಸ್ಕರ ಅಪ್ಪ ಹೇಳಿದ್ರು ನಿಮ್ಮನ್ನ ಬರ ಕೇಳಕ್ಕೆ. ಅಂಡ್ ಬರ್ತಾ ಜೊತೆಗೆ ನಾಳೆ ನಿಮ್ ತಂಗಿ ಪೂಜೆನ ಕರ್ಕೊಂಡ್ ಬನ್ನಿ, ಮಿಸ್ ಮಾಡ್ದೆ ಬನ್ನಿ ಅಂತ ಹೇಳಿ ಆದಿ ಕಾಲ್ ಕಟ್ ಮಾಡ್ಬಿಡ್ತಾರೆ. ಈ ಕಡೆ ಭಾಗ್ಯಂಗಂತೂ ಟೆನ್ಷನ್ ಶುರು ಆಗುತ್ತೆ. ಅದೇ ಸಮಯಕ್ಕೆ ಇಲ್ಲಿ ಭಾಗ್ಯ ಅಂತ ಕುಸುಮ ಬರ್ತಿರ್ತಾರೆ. ಭಾಗ್ಯ ಭಾಗ್ಯ ಅಂತಿದ್ರು ಇಲ್ಲಿ ಕುಸುಮ ಅವರು ಕರೀತಿದ್ರು. ಭಾಗ್ಯ ಮಾತ್ರ ಏನೋ ಯೋಚನೆ ಮಾಡ್ಕೊಂಡು ಹಾಗೆ ಕೂತಿರ್ತಾರೆ. ಏನಾಯ್ತಮ್ಮ ಭಾಗ್ಯ ಅಂತ ಕುಸುಮ ಕೇಳ್ತಿದ್ರೆ, ಅತ್ತೆ ಅದು ಆದಿ ಅವ್ರು ಫೋನ್ ಮಾಡಿದ್ರು, ಇದಕ್ಕಿದಂಗೆ ನಾಳೆ ಮನೆ ಬರ್ಬೇಕು, ಏನೋ ಮುಖ್ಯವಾದ ನಿರ್ಧಾರ ತಗೋಬೇಕು ಅಂತೆಲ್ಲ ಹೇಳ್ತಿದ್ರು ಅಂತ ಇಲ್ಲಿ ಭಾಗ್ಯ ಹೇಳ್ತಾರೆ. ಹಾಗೆ ಜೊತೆಗೆ ಪೂಜೆನೂ ಕರ್ಕೊಂಡ್ ಬನ್ನಿ ಅಂತ ಹೇಳಿದ್ರು ಅತ್ತೆ ಅಂತ ಭಾಗ್ಯ ಟೆನ್ಷನ್ ಮಾಡ್ಕೊಂಡು ಹೇಳ್ತಿರ್ತಾರೆ. ನಾನು ನಿನ್ ಜೊತೆ ಬರ್ತೀನಿ, ಅದೇನು ಅಂತ ಕೇಳ್ಕೊಂಡ್ ಬಂದ್ರಾಯ್ತು ಅಷ್ಟೇ ಅಂತ ಇಲ್ಲಿ ಕುಸುಮ ಅವರು ಭಾಗ್ಯಂಗೆ ಸಮಾಧಾನ ಮಾಡ್ತಾರೆ. ನಾಳೆ ಆಗ್ತಿದಂಗೆ ಆದಿ ಮನೆಯಲ್ಲಿ ಎಲ್ಲರೂ ಕೂತಿರ್ತಾರೆ. ಆಗ ಅದೇ ಸಮಯಕ್ಕೆ ಇಲ್ಲಿ ಲಾಯರ್ ಬರ್ತಾರೆ. ಲಾಯರ್ ಬರ್ತಿದ್ದಂಗೆ ಹೇಗಿದ್ದೀರಾ ಅಂತ ಕಾಮತ್ ಅವ್ರನ್ನ ಲಾಯರ್ ಕೇಳ್ತಾರೆ. ನಾನ್ ಚೆನ್ನಾಗಿದ್ದೀನಿ ಅಂತ ಕಾಮತ್ ಅವ್ರು ಹೇಳ್ತಾರೆ. ಆದ್ರೆ ಇದಕ್ಕಿದಂಗೆ ಈ ತರ ಈ ತರ ಯಾಕ್ ತಗೊಂಡ್ರಿ ಅಂತ ಗೊತ್ತಾಗ್ಲಿಲ್ಲ ಅಂತ ಲಾಯರ್ ಕೇಳ್ತಾರೆ. ಕಾಮತ್ ಅವ್ರೆ, ಇದಕ್ಕೆ ನಿಮ್ಗೆ ಒಪ್ಪಿಗೆ ಇದೆಯಾ ಅಂತ ಲಾಯರ್ ಕೇಳ್ತಿದ್ರೆ, ನಾನ್ ಒಪ್ಕೊಂಡಿದ್ದೀನಿ ಅಂತ ಹೇಳಿದ್ಮೇಲೆ ಇದ್ರಲ್ಲಿ ಏನೋ ಸೀರಿಯಸ್ ಆಗಿರೋ ವಿಷಯ ಇದ್ದೇ ಇರುತ್ತೆ ಅಂತ ಅಂತ ಕಾಮತ್ ಹೇಳ್ತಿದ್ರೆ ಲಾಯರ್ ಹೌದೌದು ಅಂತ ಹೇಳ್ತಾರೆ. ಅದಂತೂ ನಿಜ, ನೀವು ಒಪ್ಕೊಂಡಿದ್ದೀರಾ ಅಂದ್ಮೇಲೆ ನೀವು ತುಂಬಾ ಯೋಚನೆ ಮಾಡಿ ನಿರ್ಧಾರ ತಗೊಂಡಿರ್ತೀರಾ, ಇನ್ನು ತಡ ಮಾಡಕ್ ಬೇಡ, ಬೇಗ ಕೆಲಸ ಮುಗ್ಸೋಣ ಅಂತ ಲಾಯರ್ ಹೇಳ್ತಾರೆ. ಒಂದ್ ನಿಮಿಷ ಒಂದ್ ನಿಮಿಷ, ಇನ್ನೊಂದಷ್ಟು ಜನ ಮುಖ್ಯವಾಗಿರೋರು ಬರೋದಿದೆ ಅಂತ ಇಲ್ಲಿ ಕಾಮತ್ ಹೇಳ್ತಾರೆ. ಆದಿ ಭಾಗ್ಯ ಪೂಜಾ ಯಾಕೆ ಬಂದಿಲ್ಲ ಅಂತ ಕಾಮತ್ ಅವರು ಆ ದಿನ ಕೇಳ್ತಿದಂಗೆ ಆ ಕಡೆ ಭಾಗ್ಯ, ಸುನಂದ, ಕುಸುಮ ಹಾಗೂ ಪೂಜಾ ಎಲ್ಲ ಬರ್ತಾರೆ. ನಮಸ್ತೆ ಕಾಮತ್ ಸರ್ ಅಂತ ಭಾಗ್ಯ ಹೇಳ್ತಾ ಬರ್ತಾರೆ. ಬಾಮ ಭಾಗ್ಯ ಅಂತ ಹೇಳ್ತಾರೆ. ಇಲ್ಲಿ ಭಾಗ್ಯ ಕೂತ್ಕೊಂಡ್ಮೇಲೆ ನಮಸ್ತೆ ಸರ್ ಅಂತ ಹೇಳ್ತಾರೆ. ಏನ್ ಹೇಳ್ತಿದ್ಯಾ ಸರ್ ಅಂತ ಹೇಳ್ತಿದಂಗೆ ಇಲ್ಲಿ ಕಾಮತ್ ಅವ್ರು ಇಲ್ಲ ಇಲ್ಲ ನಮಸ್ತೆ ಮಾವ ಅಂತ ಭಾಗ್ಯ ಹೇಳ್ತಾರೆ. ಆಮೇಲೆ ಪೂಜಾ ಮಾತ್ರ ಮೇಲ್ಗಡೆ ಎಲ್ಲ ನೋಡ್ತಾ ಇರ್ತಾರೆ. ಏನಮ್ಮ ಪೂಜಾ ಮೇಲ್ಗಡೆ ಎಲ್ಲ ನೋಡ್ತಿದ್ಯಾ, ನೀನು ಹುಡುಕ್ತಿರೋ ವ್ಯಕ್ತಿ ಬರ್ತಾರೆ ತಡಿ ಅಂತ ಇಲ್ಲಿ ಪೂಜಂಗೆ ಕಾಮತ್ ಅವರು ರೇಗಿಸ್ತಾ ಇರ್ತಾರೆ. ಅಯ್ಯೋ ಮಾವ, ನಾನು ಕಿಶನ್ ಹುಡುಕ್ತಾ ಇಲ್ಲ, ನಾನು ಮನೆ ನೋಡ್ತಿದ್ದೆ ಅಂತ ಪೂಜಾ ಹೇಳ್ತಾರೆ. ನಾನು ನಿನ್ನ ಕಿಶನ್ ಹುಡುಕ್ತಿದ್ಯಾ ಅಂತ ನಿಂಗೆ ಹೇಳೇ ಇಲ್ವಲ್ಲ ಅಂತ ಇಲ್ಲಿ ಕಾಮತ್ ಅವರು ತಮಾಷೆ ಮಾಡ್ತಿರ್ತಾರೆ ಪೂಜಾ ಜೊತೆ. ಆದ್ರೆ ಇಲ್ಲಿ ಭಾಗ್ಯ ಮಾತ್ರ ಯಾಕೆ ನಮ್ಮನ್ ಕರ್ಸಿದ್ರು ಅಂತ ಹೇಳಿ ತುಂಬಾ ಟೆನ್ಷನ್ ಆಗಿರ್ತಾರೆ. ಅದನ್ನ ಕಾಮತ್ ಅವ್ರು ನೋಡ್ತಾರೆ. ಏನ್ ಭಾಗ್ಯ ಇಷ್ಟೊಂದು ಟೆನ್ಷನ್ ಆಗಿದ್ಯಾ, ಏನಾಯ್ತು ಅಂತ ಕಾಮತ್ ಕೇಳ್ತಾರೆ. ಅದು ಮಾವ, ನೀವೆಲ್ಲ ನಮ್ಮನ್ನ ಏನಕ್ ಬರಕ್ ಹೇಳಿದೀರಾ ಅಂತ ಗೊತ್ತಾಗ್ಲಿಲ್ಲ, ದಯವಿಟ್ಟು ಮದ್ವೆನ ಕ್ಯಾನ್ಸಲ್ ಅಂತ ಮಾತ್ರ ಹೇಳ್ಬಿಡಿ, ನಾವ್ ಇನ್ವಿಟೇಷನ್ ಕಾರ್ಡ್ ಪ್ರಿಂಟ್ ಪ್ರಿಂಟ್ ಹಾಕ್ಸೋದಕ್ಕೆ ಕೊಟ್ಬಿಟ್ಟಿದೀವಿ ಅಂತ ಇಲ್ಲಿ ಭಾಗ್ಯ ಕಾಮತ್ ಹೇಳ್ತಾರೆ. ಏ ವಿಷಯ ಅದಲ್ಲಮ್ಮ, ತಲೆ ಕೆಡ್ಸ್ಕೊಬೇಡ ನೀನು ಅಂತ ಕಾಮತ್ ಅವರು ಭಾಗ್ಯಂಗ್ ಹೇಳ್ತಾರೆ. ಕನಿಕಾ ಹೋಗಿ ಕಿಶನ್ ಕರ್ಕೊಬಾ ಅಂತ ಕನಿಕಾ ಹೇಳ್ತಾರೆ. ಸರಿಯಪ್ಪ ಅಂತ ಕನಿಕಾ ಹೋಗ್ತಾರೆ. ಆ ಕಡೆ ಕಿಶನ್ ತನ್ನ ಫ್ರೆಂಡಿಗೆ ಮಾತಾಡ್ತಿರ್ತಾರೆ. ಹ್ಞೂ ಕಣೋ, ಡೇಟ್ ಫಿಕ್ಸ್ ಆಗಿದೆ, ನಿನ್ನ ಇನ್ವೈಟ್ ಮಾಡ್ತೀನಿ, ಬರೋದನ್ನ ಮಿಸ್ ಮಾಡ್ಬೇಡ ಅಂತ ಮ- ಹೇಳ್ತಾ ಇರ್ಬೇಕಾರೆ ಅಲ್ಲಿ ಕನಿಕಾ ಹೋಗಿ ಕಿಶನ್ ಅಪ್ಪ ಕರೀತಿದ್ದಾರೆ ಬಾ ಅಂತ ಹೇಳ್ತಾರೆ. ಅಪ್ಪ ನಾ ಯಾಕೆ ಅಂತ ಕಿಶನ್ ಕೇಳಿದ್ರೆ, ಅಪ್ಪ ಮಾತ್ರ ಅಲ್ಲ, ಆ ಭಾಗ್ಯ ಅಂಡ್ ಭಾಗ್ಯ ಫ್ಯಾಮಿಲಿ ಎಲ್ರು ಬಂದಿದ್ದಾರೆ ಅಂತ ಇಲ್ಲಿ ಕನಿಕಾ ಹೇಳ್ತಾರೆ. ಕಿಶನ್ ಕಂತೂ ಭಾಗ್ಯ ಫ್ಯಾಮಿಲಿ ಬಂದಿದ್ದಾರೆ ಅಂತ ಕೇಳಿ ತುಂಬಾ ಖುಷಿ ಆಗುತ್ತೆ. ಏನೋ ಭಾಗ್ಯ ಅಂಡ್ ಫ್ಯಾಮಿಲಿ ಬಂದಿದ್ದಾರೆ, ಅವ್ರು ಏನಕ್ಕೆ ಬಂದಿದ್ದಾರೆ ಅಂತ ಕಿಶನ್ ಪ್ರಶ್ನೆ ಮಾಡ್ತಿದ್ರೆ, ಇಲ್ಲಿ ನಂಗೆ ಕ್ವಶನ್ ಮಾಡ್ಕೊಂಡು ಕೂತಿರ್ತೀಯೋ ಅಥವಾ ಅಲ್ಲಿ ಅಪ್ಪ ಕರೀತಿದ್ದಾರೆ ಬರ್ತೀಯೋ ಅಂತ ಇಲ್ಲಿ ಕನಿಕಾ ಹೇಳ್ತಾರೆ. ಸರಿ ಬಾ ಹೋಗೋಣ ಅಂತ ಹೇಳಿ ಕನಿಕಾ ಹಾಗೂ ಕಿಶನ್ ಇಬ್ರು ಬರ್ತಾರೆ. ಏನಾಯ್ತಪ್ಪ, ಏನಾದ್ರು ಸಮಸ್ಯೆನಾ ಅಂತ ಕಿಶನ್ ಕೇಳ್ತಿದ್ರೆ, ಹಾಗೇನಿಲ್ಲಪ್ಪ, ಒಂದಷ್ಟು ನಿರ್ಧಾರ ತಗೋಬೇಕಾಗಿತ್ತು, ಅದಕ್ಕೆ ಬರಕ್ ಹೇಳ್ದೆ, ಅದೇ ವಿಷಯಕ್ಕೆ ಸಂಬಂಧಪಟ್ಟಂಗೆ ಭಾಗ್ಯ ಮನೆಯವ್ರನ್ನು ಬರಕ್ ಹೇಳ್ದೆ ಅಂತ ಇಲ್ಲಿ ಕಾಮತ ಹೇಳ್ತಾರೆ. ಏನಪ್ಪಾ ವಿಷಯ ಅಂತ ಇಲ್ಲಿ ಕಿಶನ್ ಹೇಳ್ತೀರಿ, ಎಲ್ಲಾನು ಗೊತ್ತಾಗುತ್ತೆ, ಯೋಚನೆ ಮಾಡ್ಬೇಡ ಅಂತ ಕಾಮತ್ ಅವ್ರು ಹೇಳ್ತಾರೆ, ಎಲ್ರು ಕೇಳಿಸ್ಕೊಳ್ಳಿ, ಇದನ್ನ ನಾನ್ ಮಾಡಿದ್ಮೇಲೆ ಯಾಕ್ ಮಾಡ್ದೆ ಅಂತ ಸಾವಿರಾರು ಪ್ರಶ್ನೆಗಳು ಉಟ್ಕೊಳ್ಳುತ್ತೆ. ನನ್ಗೆ ಈ ಕ್ಷಣಕ್ಕೆ ಮಾಡ್ಬೇಕನ್ಸ್ತು, ಅದಕ್ಕೆ ನಾನು ಈ ನಿರ್ಧಾರ ತಗೊಂಡಿದ್ದೀನಿ ಅಂತ ಇಲ್ಲಿ ಕಾಮತ್ ಅವರು ಹೇಳ್ತಿರ್ತಾರೆ. ಆಮೇಲೆ ಇಲ್ಲಿ ಕಾಮತ್ ಅವರು ಆದಿ ನೋಡ್ತಾರೆ. ಆದಿ ಲಾಯರ್ಗೆ ಸರಿ ಈ ವಿಲ್ ನ ಓದಿ ಅಂತ ಆದಿ ಹೇಳ್ತಾರೆ. ಸರಿ ಸರ್, ಈಗ ವಿಲ್ ಓದ್ತೀನಿ, ಎಲ್ಲರೂ ಸರಿಯಾಗಿ ಕೇಳಿಸ್ಕೊಳ್ಳಿ. ರಾಮದಾಸ್ ಕಾಮತ್ ಆದ ನಾನು ನನ್ನ ಹೋಟೆಲ್ಸ್ ಹಾಗೂ ಜಿಮ್ ಬಿಸ್ನೆಸ್ ಎಲ್ಲಾನು ನನ್ನ ಮಕ್ಕಳಾದ ಆದೀಶ್ವರ್ ಕಾಮತ್ ಹಾಗೂ ಮಹಿತಾ ಕಾಮತ್ ಹಾಗೂ ಕನಿಕಾ ಕಾಮತ್ ಮತ್ತೆ ನನ್ನ ತಂಗಿಯಾದ ಮೀನಾಕ್ಷಿಗೆ ಎಲ್ಲ ಆಸ್ತಿಯನ್ನು ಸಮನಾಗಿ ಹಂಚಿರುತ್ತೇನೆ. ಹಾಗೆ ನನ್ನ ಮಗನಾದ ಕಿಶನ್ ಕಾಮತ್ಗೆ ಮದುವೆಯಾದ ನಂತರ ಒಂದು ಕಿಂಚಿತ್ತು ಆಸ್ತಿಯನ್ನು ಅವನಿಗೆ ಕೊಡುವುದಿಲ್ಲ ಅಂತ ಬರೆದಿರುತ್ತೇನೆ ಅಂತ ಲಾಯರ್ ಓದ್ಬಿಡ್ತಾರೆ. ಆಗ ಕಿಶನ್ ಹಾಗೂ ಭಾಗ್ಯ ಮನೆಯವ್ರಿಗಂತೂ ಅದನ್ ಕೇಳಿ ತುಂಬಾ ಶಾಕ್ ಆಗುತ್ತೆ. ಹಾಗಾಗಿ ಕಿಶನ್ ಕಾಮತ್ ರವರು ನಮ್ಮ ಯಾವುದೇ ಆಸ್ತಿಗೆ ವಾರಸ್ದಾರ ಆಗಿರುವುದಿಲ್ಲ ಅಂತ ಲಾಯರ್ ಹೇಳ್ಬಿಡ್ತಾರೆ. ಇಲ್ಲಿ ಕನಿಕಾ ಎಲ್ಲಾರ್ಗು ತುಂಬಾ ಶಾಕ್ ಆಗುತ್ತೆ. ಮಾವ ಏನಿದೆಲ್ಲ ಯಾಕೆ ತರ ಮಾಡ್ತಿದ್ದೀರಾ ಅಂತ ಭಾಗ್ಯ ಕೇಳ್ತಾರೆ. ಅಲ್ಲ ಸರ್, ಇದಕ್ಕಿದಂಗೆ ಯಾಕೆ ಈ ತರ ನಿರ್ಧಾರ ತಗೋಬಿಟ್ರಿ ಅಂತ ಕುಸುಮ ಹೇಳ್ತಾರೆ. ಬೀಗ್ರೆ ನೀವ್ ತಪ್ಪು ಮಾಡ್ತಿದ್ದೀರಾ ಅಂತ ನಂಗ್ ಅನ್ಸ್ತಾ ಇದೆ ಅಂತ ಸುನಂದ ಹೇಳ್ತಾರೆ. ನೋಡಿ ಬೀಗ್ರೆ, ನಾನ್ ಮಾಡಿರೋದು ಸರಿ ಅನ್ಸ್ತಾ ಇದೆ, ಅದಕ್ಕೆ ಈ ನಿರ್ಧಾರ ತಗೊಂಡಿದ್ದೀನಿ ಅಂತ ಕಾಮತ್ ಹೇಳ್ತಾರೆ. ಅಲ್ಲ ಇದಕ್ಕಿದಂಗೆ ಈಗ ಹೇಳಿದ್ರೆ ಪಾಪ ಕಿಶನ್ ಏನ್ ಮಾಡ್ತಾನೆ ಅಂತ ಸುನಂದ ಹೇಳ್ತಾರೆ. ಹೌದು ಸರ್, ವರ್ಷ ಅವನು ನಿಮ್ ಜೊತೆನೆ ಬಾಳಿ ಬದುಕ್ತವನು, ಪಾಪ ನೀವ್ ಈ ತರ ಹೇಳ್ಬಿಟ್ರೆ ಅವನು ಏನ್ ಮಾಡ್ತಾನೆ ಅಂತ ಕುಸುಮ ಕೇಳ್ತಾರೆ. ನೋಡಿ ಕುಸುಮ ಅವರೇ, ಇಲ್ಲಿ ನನ್ನ ನಿರ್ಧಾರ ಬಗ್ಗೆ ಯಾವುದೇ ತರಹದ ಬದಲಾವಣೆ ಇಲ್ಲ. ಈ ಮದ್ವೆ ನಂತರ ಕಿಶನ್ಗೆ ಯಾವುದೇ ತರಹದ ಪಾಲು ಇರೋದಿಲ್ಲ ಅಂತ ಕಾಮತ್ ಹೇಳ್ತಾರೆ. ಆಮೇಲೆ ಇಲ್ಲಿ ಕಾಮತ್ ಅವರು ಕಿಶನ್ ಅಂತ ಹೇಳ್ತಾರೆ. ಕಿಶನ್ ಏನೋ ಯೋಚನೆ ಮಾಡ್ತಿರ್ತಾರೆ. ಕಿಶನ್ ನಿನ್ನೆ ಕರಿತಿರೋದು ಏನ್ ಯೋಚನೆ ಮಾಡ್ತಿದ್ಯಾ ಅಂತ ಕಾಮತ್ ಹೇಳಿದ್ರೆ ಏನೂ ಇಲ್ಲಪ್ಪ ಅಂತ ಕಿಶನ್ ಹೇಳ್ತಾರೆ. ಕಿಶನ್ ನಾನು ಹೇಳಿದೆಲ್ಲ ಅರ್ಥ ಆಯ್ತು ಅಲ್ವಾ, ನಮ್ಗೆ ನಿನ್ಗೆ ನಮ್ಮ ಆಸ್ತಿಲಿ ಒಂದ್ ಬಿಡ್ಕಾಸು ಸಿಕ್ಕೋದಿಲ್ಲ ಅಂತ ಕಾಮತ್ ಕಿಶನ್ ಹೇಳ್ತಾರೆ. ಹಾಗೆ ಇಲ್ಲಿ ಕಾಮತ್ ಅವರು ಫ್ಲಾಶ್ ಬ್ಯಾಕ್ ನ ನೆನಪಿಸ್ಕೊತಿರ್ತಾರೆ. ಫ್ಲಾಶ್ ಬ್ಯಾಕ್ ಅಲ್ಲಿ ಈ ಹಿಂದೆ ರಾತ್ರಿ ಆದಿ ಹಾಗೂ ಕಾಮತ್ ಅವರು ಮಾತಾಡ್ತಿರ್ಬೇಕಾದ್ರೆ ಇಲ್ಲಿ ಆದಿ ಹೇಳ್ತಾರೆ, ಅಪ್ಪ ಭಾಗ್ಯನ್ ಮನೆಯವರು ನಮ್ಮನೆ ಆಸ್ತಿಗೋಸ್ಕರನೇ ಅವರು ಮದುವೆ ಮಾಡಿಸ್ತಿರೋದು, ಹಾಗಾಗಿ ನೀವು ಒಂದ್ ವಿಲ್ ಮಾಡ್ಬೇಕು, ಕಿಶನ್ಗೆ ಯಾವ್ದೇ ತರದ ಆಸೆ ಸಿಗಲ್ಲ ಅಂತ ಮಾಡಿದ್ರೆ ಅವರೇ ಮದ್ವೆ ಬೇಡ ಅಂತ ಹೋಗ್ತಾರೆ ಅಂತ ಇಲ್ಲಿ ಆದಿ ಹೇಳಿರ್ತಾರೆ. ಹಾಗೆ ಇಲ್ಲಿ ಕಾಮತ್ ಅವರು ನಿಂಗೆ ಎಷ್ಟ್ ಸತಿ ಹೇಳಿದ್ರು ಅಷ್ಟೇನೆ, ಅವರು ಆಸ್ತಿಗೋಸ್ಕರ ಈ ಮದ್ವೆ ಮಾಡ್ತಿಲ್ಲ, ನಮ್ ಕಿಶನ್ ಒಳ್ಳೆ ಬುದ್ಧಿಯಿಂದ ಗುಣದಿಂದ ಮಾಡ್ತಿರೋದು, ನಿಮ್ಗೆ ಗೊತ್ತಾಗುತ್ತೆ ಅಂತ ಇಲ್ಲಿ ಕಾಮತ್ ಹೇಳ್ತಾರೆ. ಸರಿಯಪ್ಪ ಆಯ್ತು, ನೀವ್ ಹೇಳೋದ್ ನಿಜ ಆದ್ರೆ ನೋಡೇ ಬಿಡೋಣ, ಆದ್ರೆ ಅವ್ರಿಗೆ ಯಾವ್ದೇ ಕಾರಣಕ್ಕೂ ಈ ತರ ವಿಲ್ ಮಾಡ್ತಿರೋದು ಸುಳ್ಳು ಅಂತ ಗೊತ್ತಾಗ್ಬಾರ್ದು, ಹಾಗೆ ಎಲ್ಲಾರ ಮುಂದೆ ನೀವೇ ವಿಲ್ ಓದ್ಬೇಕು, ಆ ಆ ಕಡೆ ಕಿಶನ್ಗೆ ಒಂದಿಷ್ಟು ಆಸ್ತಿ ಕೊಡಲ್ಲ ಅಂತ ನೀವೇ ನಿಮ್ ಬಾಯಾರೆ ಹೇಳ್ತಿದ್ದಂಗೆ ಅವರೇ ಹೋಗ್ತಾರೆ ಅಂತ ಇಲ್ಲಿ ಆದಿ ಹೇಳಿರ್ತಾರೆ. ಇದಕ್ಕೆ ಈ ಪ್ಲಾನ್ಗೆ ಕಾಮತ್ ಅವರು ಒಪ್ಕೊಂಡಿರ್ತಾರೆ. ಅದನ್ನ ಫ್ಲಾಶ್ ಬ್ಯಾಕ್ ನ ಇಲ್ಲಿ ಕಾಮತ್ ಹಾಗೂ ಆದಿ ಅವರು ನೆನಪಿಸ್ಕೊತಿರ್ತಾರೆ. ನೋಡಮ್ಮ ಭಾಗ್ಯ, ಇದ್ರಲ್ಲಿ ಯಾವ್ದೇ ತರಹದ ಬದಲಾವಣೆ ಇರೋದಿಲ್ಲ, ಮದ್ವೆ ಆದ್ಮೇಲೆ ಕಿಶನ್ಗೆ ಆಸ್ತಿಲಿ ಒಂದ್ ಬಿಡ್ಗಾಸು ಸಿಗಲ್ಲ ಅನ್ನೋ ನಿರ್ಧಾರ ತಗೋಬೇಕಾಗಿದೆ, ಅದನ್ನ ನಾನ್ ತಗೊಂಡಿದ್ದೀನಿ ಅಂತ ಕಾಮತ್ ಅವರು ಭಾಗ್ಯಂಗ್ ಹೇಳ್ತಾರೆ. ಆಮೇಲೆ ಇಲ್ಲಿ ಲಾಯರ್ಗೆ ಚಂದ್ರು ಎಲ್ಲ ಮುಗಿತಲ್ವಾ ಅಂತ ಕಾಮತ್ ಅವ್ರು ಹೇಳ್ತಾರೆ. ಇನ್ನೂ ಇಲ್ಲ ಸರ್, ಇನ್ನೊಂದ್ ಬಾಕಿ ಇದೆ, ನೀವು ಸೈನ್ ಹಾಕ್ಬೇಕು, ಕಿಶನ್ ಸರ್ ಸೈನ್ ಹಾಕ್ಬೇಕು ಅಂತ ಲಾಯರ್ ಹೇಳ್ತಾರೆ. ಸರಿ ಕೊಡು ಅಂತ ಹೇಳಿ ಇಲ್ಲಿ ಕಾಮತ್ ಸೈನ್ ಹಾಕಿ ಆಮೇಲೆ ಕಾಮತ್ ಅವರು ಕಿಶನ್ ಕೊಡ್ತಾರೆ. ಕಿಶನ್ ಸೈನ್ ಹಾಕೇ ಬಿಡ್ತಾರೆ. ಸರಿ ಸರ್, ನನ್ ಕೆಲ್ಸ ಆಯ್ತು, ನಾನ್ ಇನ್ ಹೊರಡ್ತೀನಿ ಅಂತ ಲಾಯರ್ ಹೋಗ್ತಾರೆ. ಆದ್ರೆ ಒಂದ್ ವಿಷಯ ನಂಗೆ ಅರ್ಥ ಆಗ್ತಿಲ್ಲ, ಈ ವಿಷಯಕ್ಕೆ ನಮ್ಮನೇಲಿ ಯಾಕೆ ಕರೆದ್ರಿ ಅಂತ ಭಾಗ್ಯ ಕಾಮತ್ನ ಕೇಳ್ತಾರೆ. ಹೇಳ್ತೀನಿ ಭಾಗ್ಯ, ಎಲ್ಲ ಹೇಳ್ತೀನಿ, ಈಗ ಕಿಶನ್ ಹತ್ರ ಏನೂ ಇಲ್ಲ ಅಂತವನ್ಗೆ ಮದ್ವೆ ಮಾಡ್ಕೊಟ್ರೆ ನಿನ್ ತಂಗಿ ಜೀವನ ಚೆನ್ನಾಗಿರಲ್ಲ, ಅದಕ್ಕೋಸ್ಕರ ನಿನ್ ತಂಗಿಗೆ ಬೇರೆ ಹುಡುಗನ ಹುಡುಕ್ಬಿಡು ಅಂತ ಕಾಮತ್ ಹೇಳ್ತಿದ್ರೆ ಭಾಗ್ಯ ಮತ್ತೆ ಭಾಗ್ಯ ಮನೆಯವ್ರಿಗಂತೂ ತುಂಬಾ ಶಾಕ್ ಆಗುತ್ತೆ. ಜೀವನ ಚೆನ್ನಾಗಿರ್ಲಿ, ಸುಮ್ನೆ ಇವನ್ ಜೊತೆ ಇಂತೂ ಅವಳ ಜೀವನ ಹಾಳ್ ಮಾಡ್ಕೊಳ್ಳೋದು ಬೇಡ ಅಂತ ಕಾಮತ್ ಹೇಳ್ತಾರೆ. ಬೀಗ್ರೆ ಏನ್ ಹೇಳ್ತಿದೀರಾ ಅಂತ ಸುನಂದ ಕೇಳ್ತಾರೆ. ನಿಜನೇ ಹೇಳ್ತಿದ್ದೀನಿ ಬೀಗ್ರೆ, ಕಿಶನ್ ಹತ್ರ ಏನ್ ಉಳ್ದಿಲ್ಲ, ನಮ್ಗೂ ಅವನ್ಗೂ ಏನೋ ಸಂಬಂಧ ಇಲ್ಲ ಅಂತ ಹೇಳ್ತಾ ಇದ್ದೀನಿ, ಏನು ಇಲ್ದಿದ್ದವನ್ಗೆ ನಿಮ್ ಮಕ್ಳು ಕೊಟ್ರೆ ನಿಮ್ ಮಕ್ಳನ್ನ ಹೇಗ್ ಚೆನ್ನಾಗ್ ನೋಡ್ಕೋತಾನೆ ಅಂತ ಕಾಮತ್ ಹೇಳ್ತೀರಿ. ಕಿಶನ್ಗಂತೂ ತುಂಬಾ ಬೇಜಾರಾಗ್ತಿರುತ್ತೆ. ಮಾವ ಏನಿದೆಲ್ಲ, ದಯವಿಟ್ಟು ನಾನು ಹೀಗೆ ಹೇಳ್ತೀನಿ ಅಂತ ತಪ್ಪು ತಿಳ್ಕೊಬೇಡಿ. ಕಿಶನ್ ನಿಮ್ ಮಗ ಅಂತ ಗೊತ್ತೇ ಇರ್ಲಿಲ್ಲ. ಕಿಶನ್ ಪೂಜಾ ಒಬ್ರಿಗೊಬ್ರು ಪ್ರೀತಿ ಮಾಡ್ತಿದಾರೆ ಅಂತ ಗೊತ್ತಾದ್ಮೇಲೆ ನಾವು ಒಪ್ಕೊಂಡ್ವಿ. ಕಿಶನ್ ಅವರು ನಮ್ಮ ಮನೆಗ್ ಬರ್ಬೇಕಾದ್ರೆ ಯಾವ ಬಟ್ಟೆ ಹಾಕಿದ್ದಾರೆ, ಯಾವ ಕಾರಲ್ಲಿ ಬಂದಿದ್ದಾರೆ, ಯಾವ ಕಾಲಲ್ಲಿ ಸ್ಲಿಪ್ಪರ್ ಹಾಕಿದ್ದಾರೆ ಅಂತ ನಾವ್ ಯಾವ್ದು ನೋಡ್ತಾ ಇರ್ಲಿಲ್ಲ. ನಾವ್ ಬರೀ ನೋಡಿದ್ದು ಅವ್ರು ನಮ್ ಪೂಜನ್ ಜೊತೆ ಹೇಗ್ ನೋಡ್ಕೋತಾರೆ, ಹಾಗೆ ನಮ್ಮ ಮನೆಯವ್ರ ಜೊತೆ ಹೇಗೆ ಮಾತಾಡ್ತಾರೆ, ಗೌರವ ಕೊಡ್ತಾರೆ. ಈ ವಿಷಯದಲ್ಲಿ ನಮ್ ಕಿಶನ್ ಮಾತ್ರ ಅಪ್ಪಟ ಬಂಗಾರ ಅಂತ ಭಾಗ್ಯ ಹೇಳ್ತಾರೆ. ಹೌದು ಸರ್, ಕಿಶನ್ ನಮ್ಗೆ ಪರಿಚಯ ಆದಿಂದಾನೆ ಅವನು ನಮ್ಮನೇಲೊಬ್ಬ ಆಗ್ಬಿಟ್ಟ. ಅವನ್ ಜೊತೆ ಮಾತಾಡ್ಬೇಕಾದ್ರೇನೆ ಗೊತ್ತಾಗುತ್ತೆ ಅವನು ಎಂತ ಸಂಸ್ಕಾರವಂತ ಅಂತ. ಪೂಜನ್ ಕಾಲ್ಗೆ ಒಂದ್ ಸಣ್ಣ ಗಾಯ ಆದಾಗ ಎಂತ ಪ್ರೀತಿ ತೋರ್ಸ್ತಾ ಅಂದ್ರೆ ಅದನ್ನ ನಂಬಕ್ಕೆ ಆಗಲ್ಲ. ಅಷ್ಟು ಚೆನ್ನಾಗಿ ನಮ್ ಪೂಜೆನ ನೋಡ್ಕೊಂಡ. ಅದನ್ ಬಿಟ್ಟು ಅವನ ಆಸ್ತಿ ಅಂತಸ್ತು ವಿಷಯಕ್ಕಲ್ಲ ಸರ್, ನಾವು ಅವನ್ನ ಇಷ್ಟಪಟ್ಟಿದ್ದು ಅಂತ ಇಲ್ಲಿ ಕುಸುಮ ಹೇಳ್ತಾರೆ. ಒಂದ್ ಹೆಣ್ಣಿಗೆ ಯಾವ ತರ ಸಂಗಾತಿ ಸಿಗ್ಬೇಕು ಅಂದ್ರೆ ಜೀವನದಲ್ಲಿ ಅವಳನ್ನ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡು ಹೋಗೋ ಸಂಗಾತಿ ಸಿಗ್ಬೇಕು. ಆ ತರ ಸಂಗಾತಿ ಎಲ್ರ ಜೀವನದಲ್ಲಿ ಸಿಗಲ್ಲ. ಆದ್ರೆ ನನ್ ತಂಗಿ ಜೀವನದಲ್ಲಿ ನನ್ ತಂಗಿಗೆ ಅಂತ ಅರ್ಥ ಮಾಡ್ಕೊಂಡು ಹೋಗುವಂತ ಸಂಗಾತಿ ಸಿಕ್ಕಿದ್ದಾನೆ ಅಂತ ಭಾಗ್ಯ ಬೇಜಾರ್ ಮಾಡ್ಕೊಂಡು ಹೇಳ್ತಿದೆ. ಇಲ್ಲಿ ಕಾಮತ್ ಅವ್ರು ಮಾತ್ರ ಆದಿ ಮಾತ್ ಆದಿನೇ ನೋಡ್ತಿದ್ದಾರೆ. ಆದಿಗಂತೂ ತುಂಬಾ ಶಾಕ್ ಆಗುತ್ತೆ ಭಾಗ್ಯನ್ ಮಾತ್ ಕೇಳಿ. ಕಿಶನ್ ಪೂಜಾನ ಪ್ರೀತಿಸ್ತಾ ಇದ್ದಾನೆ ಅಂತ ಗೊತ್ತಾದ ತಕ್ಷಣ ನಮ್ಮತ್ತೆ ಮಾರನೇ ದಿನ ಹೋಗಿ ಅವನನ್ನ ಟೆಸ್ಟ್ ಮಾಡ್ಕೊಂಡ್ ಬಂದ್ರು. ಅವ್ರು ಹೇಳಿದ್ರು ಅವನಂತ ಗುಣವಂತನ ನಾನ್ ಎಲ್ಲೂ ನೋಡೇ ಇಲ್ಲ ಅಂತ. ಆಮೇಲೆ ಆದ್ರೂ ಮಾರನೇ ದಿನಕ್ಕೆ ನಾನು ಮತ್ತೆ ನನ್ನ ಅತ್ತೆ ಹೋಗಿ ಕಿಶನ್ ಜೊತೆ ಮಾತಾಡ್ಕೊಂಡ್ ಬಂದ್ವಿ. ಆದ್ರೆ ಕಿಶನ್ ಏನಂತ ಹೇಳಿದ್ರು ಗೊತ್ತಾ ಸರ್, ನಾವು ಒಪ್ಕೊಂಡಿದೀವಿ ಅಂತ ಹೇಳಿದ್ರು. ಕಿಶನ್ ಒಂದ್ ಮಾತ್ ಹೇಳಿದ್ರು, ಮೊದ್ಲು ಪೂಜಾನ ಒಪ್ಪಿಗೆ ಕೇಳಿ, ಪೂಜಾನ ಯಾವ್ದೇ ಕಾರಣಕ್ಕೂ ಫೋರ್ಸ್ ಮಾಡಿ ಈ ಮದ್ವೆನ ಒಪ್ಸೋದ್ ಬೇಡ ಅಂತ ಹೇಳಿದ್ರು. ಆತರ ಅವ್ರು ಹೇಳ್ದಾಗ್ಲೇ ಗೊತ್ತಾಯ್ತು ಕಿಶನ್ ತಾವ್ ಮದ್ವೆ ಆಗೋ ಸಂಗತಿಗೆ ಎಷ್ಟು ಪ್ರಾಮುಖ್ಯತೆ ಕೊಡ್ತಾರೆ ಅಂತ. ಆ ಮಾತ್ ಕೇಳಿದಾಗ ನಂಗೆ ಯಾವ ಆಸ್ತಿ ಅಂತಸ್ತು ಏನು ಕಾಣಿಸ್ಲಿಲ್ಲ ಅಂತ ಭಾಗ್ಯ ಹೇಳ್ತಾರೆ. ನನ್ಗೆ ಕಿಶನ್ ಅಳಿಯ ಅನ್ನೋದಕ್ಕಿಂತ ಅವನು ನನ್ ಮಗ ಅಂತ ಇಲ್ಲಿ ಸುನಂದ ಹೇಳ್ಬಿಡ್ತಾರೆ. ಆಗ ಆದಿಗಂತೂ ತುಂಬಾ ಶಾಕ್ ಆಗುತ್ತೆ. ಆದ್ರೆ ಕಾಮತ್ ಅವ್ರಿಗೆ ತುಂಬಾ ಖುಷಿ ಆಗ್ತಿರುತ್ತೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. Thank.